ನೋಡಿರಿ, ಎರಡು ಆಲೂಗಡ್ಡೆಯಿಂದ ನಾವು ಈ ಥರ ಕ್ರಿಸ್ಪಿ ಆದಂಥ ಹಾಲು ಚಿಪ್ಸ್ ಮಾಡ್ಕೊಂಡೀವಿ. ನಾವು ಹೆಂಗೆ ಮಾಡ್ಕೊಂಡೇವಿ ಅಂಥೇಳಿ ನೀವು ನೋಡ್ಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿದ್ರಂದ್ರೆ ಗೊತ್ತಾಕತಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಅಂದ್ರೆ ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಫಸ್ಟ್ ಬರ್ತಾವೆ. ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ಈ ವಿಡಿಯೋ ನೋಡಿರಿ, ನಿಮ್ಗೆ ಗೊತ್ತಾಕತಿ ಹಾಲು ಚಿಪ್ಸ್ ಹೆಂಗೆ ಮಾಡೋದು ಅಂಥೇಳಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ಬೇಕ್ರಿ ಶೈಲಿ ಒಳಗೆ ಮಾಡುವಂಥ ಆಲೂ ಚಿಪ್ಸ್ನ ಮಾಡಿ ತೋರಿಸ್ತೀನಿ. ನೋಡಿರಿ, ನಾನು ಆಲೂ ಚಿಪ್ಸ್ ಮಾಡೋಕೆ ಎರಡು ಆಲೂಗಡ್ಡೆ ತೊಗೊಂಡೇನಿ. ಮತ್ತು ಇದು ಚಿಪ್ಸ್ ಮಾಡೋದ್ರಿ, ಇದು ಮಾರ್ಕೆಟ್ ಒಳಗೆ ಸಿಗ್ತೈತಿ. ಬರ್ರಿ ಆಲೂ ಚಿಪ್ಸ್ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ನಾನು ಒಲೆ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ. ಬರ್ರಿ ಈಗ ಆಲೂ ಚಿಪ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದತಿ. ಈಗ ನಾನು ಈ ಆಲೂಗಡ್ಡೆನ ಡೈರೆಕ್ಟ್ ಎಣ್ಣೆ ಒಳಗನ ಮಾಡ್ತೀನಿ ನೋಡಿರಿ. ಈ ಥರ ಮಾಡ್ಕೋಬೇಕ್ರಿ, ಅಂದ್ರೆ ನಾವು ಬೇಕ್ರಿ ಒಳಗೆ ಮಾಡುವಂಗೆ ಬರ್ತಾವ್ರಿ ಇವು. ನೋಡಿರಿ ನೋಡಿರಿ ಈ ಥರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತುರ್ಕೋಬೇಕ್ರಿ. ಈ ಥರ ಸ್ವಲ್ಪ ಒಂದೆರಡು ನಿಮಿಷ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಇವನ್ನ ಮಾಡ್ಕೊಳ್ಳೋದ್ರಿ. ನೋಡಿರಿ ಯಾವ ಥರ ಎಣ್ಣೆ ಒಳಗೆ ಫ್ರೈ ಆಗ್ಯಾವ ಅಂತ ಹೇಳಿ. ಸೇಮ್ ನಾವು ಬೇಕ್ರಿ ಒಳಗೆ ತರ್ತೀವಲ್ಲ ಅದೇ ಥರನ ಹಾಕೋರಿ. ಸ್ವಲ್ಪ ಉರಿನ ಮೀಡಿಯಮ್ ಒಳಗೆ ಇಟ್ಕೋರಿ, ನಿಧಾನಕ್ಕೆ ಹೊಳ್ಳಿ ಹಾಕೋರಿ. ನೋಡ್ರಿ, ಈಗ ಎಲ್ಲ ರೆಡಿ ಆಗ್ಯಾವ ಚಿಪ್ಸ್. ತಕ್ಕೊಳ್ಳೋಣ್ರಿ ಇವನ್ನ ಒಂದು ಪ್ಲೇಟಿಗೆ. ನೋಡ್ರಿ, ಈಗ ನಾನು ಇನ್ನೂ ಒಂದು ಮಾಡಿ ತೋರಿಸ್ತೀನಿ. ನೋಡ್ರಿ, ಇವು ಅದೇ ಥರನ ಬರ್ತಾವೆ. ನೋಡ್ರಿ, ನಾವು ಅಂಗಡ್ಯಾಗ ತರ್ತೇವಲ್ಲ, ಎಷ್ಟು ದಿನ ಕರ್ದಿಟ್ಟಿರ್ತಾರೆ ಎಲ್ಲ ಗೊತ್ತಿರಂಗಿಲ್ಲ. ಮನೆ ಒಳಗೆ ನಾವು ಹಿಂಗೆ ಫ್ರೆಶ್ ಆಗಿ ಆಗ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ್ರಿ ಇವು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಮನ್ಯಾಗ. ನಾವು ಬೇಸಿಗೆ ಒಳಗೆ ವರ್ಷಾನುಗಟ್ಲೆ ಆಗುವಷ್ಟು ಮಾಡಿಟ್ಕೊತೀವಿ ರೀ, ಎರಡು ಕೆ ಜಿ ಮೂರು ಕೆ ಜಿ. ಅವು ಮತ್ತು ಹೊಳ್ಳಿ ಕಪ್ಪಾಗಿಬಿಡ್ತಾವೆ. ಈ ಥರ ಆಗ ಫ್ರೆಶ್ ಆಗಿ ಮಾಡ್ಕೋಬೋದು ನಾವು. ನೋಡ್ರಿ, ಈಗ ಇವು ರೆಡಿ ಆಗ್ಯಾವು. ಇವನ್ನೂ ಒಂದು ಪ್ಲೇಟಿಗೆ ತಕ್ಕೊಂತೇನೆ. ನೋಡ್ರಿ, ಎರಡು ಆಲೂಗಡ್ಡೆ ತಗೊಂಡಿದ್ನಲ್ಲ, ಇಷ್ಟು ಚಿಪ್ಸ್ ಆಗ್ಯಾವ ನೋಡ್ರಿ. ಅದ್ರಾಗ ನಾವು ಬೇಕ್ರಿ ಥರನೇ ಆಗ್ಯಾವ ನೋಡ್ರಿ. ನೋಡ್ಬೋದು, ನಿಮ್ಗೆ ಸೌಂಡ್ ಕೇಳ್ತಿರ್ಬೋದು ನೋಡ್ರಿ. ಹೌದಾ? ಈಗ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಖಾರನ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಉಪ್ಪು ಖಾರನ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ತಿನ್ನೋಕೆ ಭಾಳ ಟೇಸ್ಟ್ ಬರ್ತಾವೆ ರೀ ಇವು.
ಉಪ್ಪನ್ನ ನಾವು ಕರಿಯುವಾಗ ಹಾಕ್ಕೊಳಕ್ಕೆ ಬರ್ತೈತೆ ರೀ. ಆದ್ರೆ ಮಕ್ಕಳು ನಮ್ಮ ಜೊತೆ ನಿಂತಿರ್ತಾರಲ್ಲ, ಎಣ್ಣೆ ಸಿಡಿತೈತೆ ಅನ್ನೋದಕ್ಕೆ ನಾನು ಅದ್ರೊಳಗೆ ಹಾಕಲಿಲ್ಲ ರೀ. ಹಿಂಗೆ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟೇ ಉಪ್ಪು ಖಾರ ಹಾಕ್ಕೊಂಡು ಮಾಡ್ಕೋಬೇಕ್ರಿ, ಭಾಳ ಟೇಸ್ಟ್ ಬರ್ತಾವೆ ನೋಡಿರಿ. ಭಾಳ ಟೇ ಕ್ರಿಸ್ಪಿ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ಯಾವ ನೋಡಿರಿ. ಹೌದಾ, ನಾವು ಬೇಕ್ರಿ ಒಳಗೆ ತರುವಂಗೆ ಆಗ್ಯಾವ ರೀ ಇವು. ಈ ವಿಡಿಯೋ ನಿಮ್ಗೇನ್ರ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಒಳಗೆ ತಿಳಿಸ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.